ಫಲಾನುಭವಿಗಳಿಗೆ ಹಣನೂ ಜಾಸ್ತಿ ಸಿಗುತ್ತೆ ಸರ್ ಈ ಯೋಜನೆಯಿಂದ.
ನಮ್ಮ ಕಡೆಯಿಂದಾನೇ ಹಿಂದೆ ಈ ಸ್ಪೆಂಡಿಂಗು ಈ ಹಿಂದಿನ ವರ್ಷದಲ್ಲಿ ಸುಮಾರು 80,000 ಕೋಟಿ ಆಗಿತ್ತು. ಒಟ್ಟು 10% ರಾಜ್ಯದ್ದು, ಸೊ 9-90 ಸಾವಿರ ಕೋಟಿ ಆಗಿತ್ತು ಸ್ಪೆಂಡಿಂಗು. ಈಗ ನಾವೇ ನಮ್ಮ ಪಾಲನೆ ಆ 60%ನೇ 1 ಲಕ್ಷ ಕೋಟಿ ಕೊಟ್ಟಿದ್ದೀವಿ. ಸೊ ನೀವು ಅನ್ಕೋಬೋದು ಎಷ್ಟು ಕೆಲಸಗಳು ಜಾಸ್ತಿ ಮಾಡಿದ್ದೀವಿ. ಗ್ರಾಮೀಣ ಭಾಗಕ್ಕೆ ನಿಜವಾದಂಥ ಅಭಿವೃದ್ಧಿ ಗ್ರಾಮಸ್ಥರೇ ರೂಪಿಸ್ಕೋಬೋದು.
ಸರ್, ಈಗ ಪ್ರಸಾದ್ ಯೋಜನೆದು ಸ್ವಲ್ಪ ಗೊಂದಲ ಇದೆ.
ಏನು ನೋಡಿ, ನಾನು ಆಗಲೇ ಇದು ಒಂದು ಸಭೆ ನಡೀತು ಮಾನ್ಯ ಉಸ್ತುವಾರಿ ಸಚಿವರ ಒಂದು ನೇತೃತ್ವದಲ್ಲಿ.
ಸೆಂಟ್ರಲ್ ಗೌರ್ಮೆಂಟ್
ನಮ್ಮ ಎಲ್ಲ ಇಲ್ಲಿಯ ಸ್ಥಳೀಯರ ಒಂದು ಅಭಿಪ್ರಾಯಗಳು, ಅವರ ಸಲಹೆ, ಅವರು ಏನು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ ಅಲ್ಲಿ ನಾನು ಕೂಡ ಅದನ್ನೇ ವ್ಯಕ್ತಪಡಿಸಿದ್ದೀನಿ. 18 ತಿಂಗಳು ಇಲ್ಲಿ ನಾನು ಇದಕ್ಕೆ ಪದೇ ಪದೇ ಪುನಃ ಪರಿಶೀಲನೆ ಮಾಡಬೇಕಾಗಿದೆ. ಯಾಕಂದರೆ ಇದು 2022 ಅಥವಾ 21 ಕೊನೆಗೆ ಬಂದಿರತಕ್ಕಂಥ ಒಂದು ಯೋಜನೆ. ಅಲ್ಲಿಂದ ಬಂದಿದ್ದ ಕೂಡಲೇ ಇದು ಒಂದು ವಿರೋಧಗಳಿತ್ತು. ಸಹಜವಾಗಿ ಪರಿಸರವಾದಿದ್ದು ಬೆಟ್ಟದ ಪಾರಂಪರೆಗೆ ಅನುಗುಣವಾಗಿಲ್ಲ ಅಂತಲೂ ಕೂಡ ಒಂದು ದೂರಿತ್ತು. ಜೊತೆಗೆ ಅರಮನೆಗೂ ಬೆಟ್ಟದಲ್ಲಿ ನಡುವೆ ಇರ್ತಕ್ಕಂಥ ಕೆಲವು ಕೇಸ್ಗಳಿದ್ದಾವೆ, ಅದೆಲ್ಲನೂ ಪರಿಗಣಿಸಬೇಕು. ಅದನ್ನು ಒಂದು ಪರಿಶೀಲನೆ ಮಾಡಿ ಮತ್ತೊಮ್ಮೆ ಇದನ್ನ ಯಾವುದೇ ರೀತಿ ಒಂದು ಅನುಕೂಲ ಆಗೋ ದೃಷ್ಟಿಯಲ್ಲಿ ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಪದೇ ಪದೇ ನಾನು ಅಧಿಕಾರಿಗಳಿಗೆ ಇನ್ಫಾರ್ಮಲ್ ಆಗಿ ಹೇಳಿದ್ದೀನಿ. ಆದರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಇರಲಿಲ್ಲ. ಇವತ್ತು ಕೊನೆಗೆ ಬಂದಿರೋ ಕಾರಣಕ್ಕಾಗಿ ಅದನ್ನ ಅನುಷ್ಠಾನ ಮಾಡಲೇಬೇಕು ಅಂತ ಇವತ್ತು ಭಾಳ ತಾರತುರಿಯಿಂದ ಮಾಡ್ತಾಯಿದ್ದಾರೆ. ನಾನು ಆಗಲೇ ಹೇಳಿದ್ದೀನಿ, ಪುನಃ ಪರಿಶೀಲನೆ ಮಾಡಿ ಸ್ಥಳೀಯರ ಒಂದು ಅಭಿಪ್ರಾಯಗಳು ತಗೊಳ್ಳಿ, ಆ ಪಾರಂಪರೆ ಆ ಪರಿಸರಕ್ಕೆ ಅನುಗುಣವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶ ಇದೆ. ಪ್ರಸಾದದಲ್ಲಿ ಏನೂ ಸಮಸ್ಯೆ ಇಲ್ಲ, ಅಭಿವೃದ್ಧಿ ಬೇಕಾಗಿದೆ. ಸಹಜವಾಗಿ ಯಾವುದೇ ಒಂದು ಸಂಸ್ಥೆಗೆ ಆಧುನಿಕ ಕಾಲಕ್ಕೆ ತಕ್ಕ ಒಂದು ಅಭಿವೃದ್ಧಿ ಬೇಕಾಗಿದೆ. ಆದರೆ ಈ ಒಂದು ಸ್ಥಳೀಯರ ಅಭಿಪ್ರಾಯ ಅವರ ಒಂದು ಆಕಾಂಕ್ಷೆ ಮೇರೆಗೆ ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ.
ಗರ್ಭಗುಡಿಗೆ ಒಂದು 40 ಅಡಿ ದೂರದಲ್ಲೇ ಅಗದಿರೋದ್ರಿಂದ
ನಾನು ಅದನ್ನು ವ್ಯಕ್ತಪಡಿಸಿದ್ದೀನಿ. ಅಲ್ಲಿಯ ತಂತ್ರಜ್ಞಾನ ಅಂದಿನ ಕಾಲದಲ್ಲಿ ಆ ಒಂದು ರಾಜಗೋಪುರ ನಿರ್ಮಾಣ ಮಾಡೋಕ್ಕೆ ಅವ್ರ ಫೌಂಡೇಶನ್ ಹಾಕಿರೋದು ಆ ಭರ್ತಿ ಮಣ್ಣು ಅಂತ ಒಂದು ತಂತ್ರಜ್ಞಾನ. ಅದು ಲೇಬರ್ ಇಂಟೆನ್ಸಿವ್, ಮಣ್ಣು ಕಲ್ಲು ಇತ್ಯಾದಿ ಎಲ್ಲ ತೊಗೊಂಡು ಸೇರಿಸಿರ್ತಕ್ಕಂಥದ್ದು. ಅದನ್ನು ಇವತ್ತು ದೊಡ್ಡ ದೊಡ್ಡ JCB machine ಎಲ್ಲ ತಂದು ಅದನ್ನ ಡಿಸ್ಟರ್ಬ್ ಮಾಡಿದ್ರೆ 100ಕ್ಕೆ 100 ಆ ಫೌಂಡೇಶನು ಕೂಡ ಡಿಸ್ಟರ್ಬ್ ಆಗುತ್ತೆ. ಇದೆಲ್ಲನೂ ಕೂಡ ಪರಿಗಣಿಸದೇ ಇವರು ಈ ಒಂದು ಸ್ಕೀಮನ್ನು ತಂದಿದ್ದಾರೆ. ಅದಕ್ಕೆ ನಾನು ಹೇಳಿದೆ ಪದೇ ಪದೇ ಇದನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಅಲ್ಲಿ ಏನು ತಂತ್ರಜ್ಞಾನ ಬಳಸಿದ್ದಾರೆ ಆ ಬೆಟ್ಟಕ್ಕೆ ಒಂದು ಸಮ ಮಾಡೋದಕ್ಕೆ, ಒಂದು ಫೌಂಡೇಶನ್ ಲೇ ಮಾಡೋದಕ್ಕೆ, ಅದೆಲ್ಲನೂ ಕೂಡ ನೀವು ಪರಿಗಣಿಸ್ಬಿಟ್ಟು ನೀವು ಮುಂದುವರಿರಿ ಅಂತ ಹೇಳಿದ್ದೀನಿ. ಆದರೆ ಅಧಿಕಾರಿಗಳು ನಿಜಕ್ಕೂ ಇವತ್ತು ಯಾವುದೇ ರೀತಿ ಅದಕ್ಕೆ ಸ್ಪಂದಿಸಿಲ್ಲ. ಅದಕ್ಕೆ ಸೂಕ್ತ ಕ್ರಮವನ್ನು ತಗೊಳ್ಳೋಣ, ಮುಂದುವರಿಯೋಣ.
ಯಾವುದೇ ಧಕ್ಕೆ ಇಲ್ಲದೆ ಕಾಮಗಾರಿ ಆದರೆ ತಮ್ಮ ಅನುಮತಿ ಇದೆ ತಮಗೂ ಕೂಡ.
ನನ್ನ ಅನುಮತಿಗಿಂತ ಈ ಒಂದು ಮೈಸೂರು ಮತ್ತು ಸುತ್ತಮುತ್ತ ಏನು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಅವರ ಅನುಮತಿ ಇರುತ್ತೆ.
ಸರ್, ಈಗ ಮೈಸೂರು ಕುಶಾಲನಗರ ಕೈ ಬಿಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ.
ಇಲ್ಲ, ಪ್ರಥಮವಾಗಿಯೇ ಇದು ರಾಜ್ಯ ಸರ್ಕಾರದಿಂದನೇ ಭಾಳ ಒಂದು ವಿಳಂಬ ಆಗ್ತಾಯಿತ್ತು. ಯಾಕಂದರೆ ಅವರು ಯಾವುದೇ ಕಾರಣಕ್ಕೂ ಲ್ಯಾಂಡ್ ಅಕ್ವಿಸಿಷನ್ ಅಂದರೆ ಭೂ ಸ್ವಾಧೀನ ಮಾಡೋದಕ್ಕೆ ನಮಗೆ ಹಣ ಇಲ್ಲ ಅಂತ ಹೇಳಿಬಿಟ್ಟಿದ್ರು. ಸೊ ಅದಕ್ಕಾಗಿ ಇದು ಡಿಲೇ ಡಿಲೇ ಆಗ್ತಾ ಆಗ್ತಾ ಇದು ನಾವು ಪುನಃ ಪರಿಶೀಲನೆ ಮಾಡೋ ಅವಶ್ಯಕತೆ ಇತ್ತು. ಆ ಸಂದರ್ಭದಲ್ಲಿ ಈ ಒಂದು ವರದಿ ಬಂದಿದೆ. ಆದರೂ ಸಹ ನಾನು ಆಗಲೇ ಬರೆದಿದ್ದೀನಿ, ಲೆಟರು ಕೂಡ ಇವತ್ತು ಹೋಗುತ್ತೆ. ಇನ್ನು ಪುನಃ ನೀವು ಒಂದು ಸತಿ ಇನ್ನೊಂದು ವರದಿ ಮಾಡಿ. ಇದು ಯಾತಕ್ಕಂದರೆ ಕೊಡಗು ಇದು ಬರೀ ಇಕನಾಮಿಕ್ ದೃಷ್ಟಿಯಿಂದ ಅಲ್ಲ, ಅಲ್ಲಿ ರೈಲ್ ಸಂಪರ್ಕ ಇಲ್ಲ, ಅಲ್ಲಿಯ ಬಡವರಿಗೆ, ಹಿಂದುಳಿದ ವರ್ಗಕ್ಕೆ ಇಡೀ ಭಾರತವನ್ನು ಪ್ರವಾಸ ಮಾಡಬೇಕಂದ್ರೆ ಇದು ಒಂದು ಒಳ್ಳೆಯ ವ್ಯವಸ್ಥೆ. ಸೊ ನಾವು ಬರೀ ಆ ಒಂದು ಹಿಂದೆ ಇರ್ತಕ್ಕಂಥ ಮಾನದಂಡದ ಒಂದು ಆಧಾರ ಮೇಲೆ ಅಲ್ಲ, ಇವತ್ತು ಕೆಲವು ಇನ್ನೊಂದಷ್ಟು ಮಾನದಂಡ ಸೇರಿಸಿ ನೀವು ಇನ್ನು ಪುನಃ ಪರಿಶೀಲನೆ ಮಾಡಿ ಅಂತ ನಾನು ಆಗಲೇ ಹೇಳಿದ್ದೀನಿ.
ಸರ್, ಈಗ ಗಣರಾಜ್ಯೋತ್ಸವಕ್ಕೆ ಕರ್ನಾಟಕದ ಸ್ತಬ್ಧಚಿತ್ರ ಇರುತ್ತಾ ಅಂತ ಈ ಬಾರಿ?
ಅಲ್ಲಿ ಭಾಳ ಗೊಂದಲ ಇದೆ. ನಾನು ಆಗಲೇ ಕ್ಲಾರಿಫಿಕೇಷನ್ ಒಂದು ಕೊಡೋದಕ್ಕೆ ನಾನು ಕೇಳಿದ್ದೀನಿ. ಆದರೆ ಇದಾದರೂ ಸ್ಪಷ್ಟವಾಗಿ ಬಂದಿದೆ. ಅಲ್ಲೇ ಯಾವುದೇ ರೀತಿಯ ಅರ್ಜಿ ಅಥವಾ ಏನು ಪ್ರಕ್ರಿಯೆ ಇದೆ ಅದು ಪಾಲನೆ ಮಾಡಿಲ್ಲದೆ ಇರ್ತಕ್ಕಂಥದ್ದು ಒಂದು ಅನುಮಾನ ಇದೆ.
ಸರ್, ಈಗ ಬಳ್ಳಾರಿಯಲ್ಲಿ ನಿನ್ನೆನೂ ಗಲಾಟೆ ಆಗಿದೆ.
ಎಲ್ಲನೂ ಕಾನೂನು ಮತ್ತು ಸುವ್ಯವಸ್ಥೆ ಏನು ರಾಜ್ಯದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಇದು ಭಾಳಷ್ಟು ಸತಿ ಉಲ್ಲೇಖ ಮಾಡಿದ್ದೀವಿ. ಅದಕ್ಕೆ ಸೂಕ್ತವಾದಂಥ ಕ್ರಮ ಈ ರಾಜ್ಯ ಸರ್ಕಾರ ತಗೋಬೇಕಾಗಿದೆ ಅಂತ ನಮ್ಮ ಸ್ಪಷ್ಟವಾದಂಥ ಆಗ್ರಹ.